ಕೇಂದ್ರ ಸರ್ಕಾರ ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಮತ್ತೊಂದು ಮಹತ್ವವಾದಂಥ ತುಂಬಾ ಅನುಕೂಲಕಾರಿಯಾದಂಥ ಯೋಜನೆಯನ್ನ ಘೋಷಣೆ ಮಾಡಿದೆ. ಈ ಯೋಜನೆ ಏನು? ಈ ಯೋಜನೆಯಿಂದ ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಏನು ಅನುಕೂಲ ಆಗತ್ತೆ? ಆದರೆ ನಮ್ಮ ರಾಜ್ಯದಲ್ಲಿರೋರಿಗೆ ಇದ್ರ ಬಗ್ಗೆ ಹೆಚ್ಚು ಅನುಕೂಲ ಆಗೋದಿಲ್ಲ. ಯಾಕೆ ಈ ಯೋಜನೆ ನಮ್ಮ ರಾಜ್ಯದ ಜನರಿಗೆ ಅನುಕೂಲ ಆಗೋದಿಲ್ಲ? ಎಲ್ಲದರ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೊಡ್ತೇನೆ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೀವು ಪೂರ್ತಿವರೆಗೂ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಕೇಂದ್ರ ಸರ್ಕಾರ ರಾಮ ಮಂದಿರ ಉದ್ಘಾಟನೆ ಆಯ್ತಲ್ಲ, ಆ ಸಂದರ್ಭದಲ್ಲಿ ಒಂದು ಘೋಷಣೆಯನ್ನ ಮಾಡ್ತು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ಘೋಷಣೆಯನ್ನ ಮಾಡಿದ್ರು. ಆ ಘೋಷಣೆ ಏನು ಅಂತಂದ್ರೆ ಸೂರ್ಯೋದಯ ಯೋಜನೆ ಅಂತ ಹೇಳಿ. ಈ ಹಿಂದೆನೂ ಕೂಡ ಈ ಯೋಜನೆ ಇತ್ತು. ಇದನ್ನ ಒಂದಷ್ಟು ಮಾಡ್ಯುಲೇಷನ್ ಮಾಡಿಕೊಂಡು ಈ ಯೋಜನೆಯನ್ನ ಘೋಷಣೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಏನಿದು ಸೂರ್ಯೋದಯ ಯೋಜನೆ, ಇದರಿಂದ ಏನ್ ಅನುಕೂಲ ಆಗತ್ತೆ ಜನರಿಗೆ ಅಂತ ಹೇಳೋದಾದ್ರೆ, ಈ ಸೂರ್ಯೋದಯ ಯೋಜನೆ ಏನಿದೆ ಇದು ನಿಮಗೆ ಸೌರಶಕ್ತಿಯನ್ನ ಬಳಕೆ ಮಾಡಿಕೊಂಡು ವಿದ್ಯುತ್ತನ್ನ ತಯಾರಿಸೋದು. ಅಂದ್ರೆ ನಿಮಗೆ ಸೋಲಾರ್ ಪವರ್ ಅನ್ನ ನೀವು ಬಳಕೆ ಮಾಡಬಹುದು. ಪ್ರತಿ ಮನೆಯಲ್ಲೂ ಕೂಡ ಸೋಲಾರ್ ಶಕ್ತಿಯನ್ನ, ಅಂದ್ರೆ ಸೋಲಾರ್ ಪವರ್ ಏನಿದೆ ಅದನ್ನ ಬಳಕೆ ಮಾಡಿಕೊಂಡು ನೀವು ಮನೆಯಲ್ಲಿ ನಿಮ್ಮ ನಿಮ್ಮ ಮನೆಗಳಲ್ಲಿ ವಿದ್ಯುತ್ತನ್ನ ಬಳಕೆ ಮಾಡಿಕೊಳ್ಳೋದು. ಈ ಮೂಲಕ ವಿದ್ಯುತ್ ದರವನ್ನ ಕಡಿಮೆ ಮಾಡಬಹುದು ಅನ್ನುವ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನ ಅನುಷ್ಠಾನ ಮಾಡಿದ್ದಾರೆ. ನೀವು ಹಾಗಾದ್ರೆ ಸೋಲಾರ್ ಖರೀದಿಗೆ ಬಹಳಷ್ಟು ಖರ್ಚಾಗತ್ತಲ್ಲ, ಅದರ ದುಡ್ಡನ್ನು ಯಾರು ಕೊಡ್ತಾರೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಉದ್ಭವ ಆಗತ್ತೆ. ಹೌದು, ನಿಜ. ಆದ್ರೆ ಇದಕ್ಕೆ ಕೇಂದ್ರ ಸರ್ಕಾರ 40% ಸಬ್ಸಿಡಿ ಹಣವನ್ನ ಕೊಡುತ್ತೆ. ಸೊ ಇದು ಅನುಕೂಲ ಆಗ್ತಾ ಇರೋದು. ಉದಾಹರಣೆಗೆ ಒಂದು 70,000 ರೂಪಾಯಿಯಷ್ಟು ಎಕ್ವಿಪ್ಮೆಂಟ್, ಸೋಲಾರ್ ಎಕ್ವಿಪ್ಮೆಂಟ್ಗಳನ್ನ ನಿಮ್ಮ ಮನೆಯ ರೂಫ್ ಟಾಪ್ ಮೇಲೆ ನೀವು ಹಾಕೋತೀರಿ ಅನ್ನೋದಾದ್ರೆ ಅದರಲ್ಲಿ 40% ಹಣವನ್ನ ಸಬ್ಸಿಡಿ ರೂಪದಲ್ಲಿ ನಿಮ್ಮ ಬ್ಯಾಂಕ್ ಖಾತೆಯ DBT ಮೂಲಕ ಹಣವನ್ನ ವರ್ಗಾವಣೆ ಮಾಡುತ್ತೆ ಕೇಂದ್ರ ಸರ್ಕಾರ. ಹಾಗಾದ್ರೆ ಈ ಯೋಜನೆ ಎಲ್ರಿಗೂ ಕೂಡ ಸಿಗುತ್ತಾ? ಈ ಪ್ರಶ್ನೆಗೆ ಉತ್ತರನೂ ಕೂಡ ಇದೆ. ಖಂಡಿತವಾಗಿ ಕೂಡ ಎಲ್ರಿಗೂ ಸಿಗೋದಿಲ್ಲ. ಯಾರು ಫಲಾನುಭವಿಗಳಾಗ್ತಾರೆ ಹಾಗಾದ್ರೆ ಅದರ ಬಗ್ಗೆನೂ ಕೂಡ ಮಾಹಿತಿ ನನ್ನಲ್ಲಿದೆ. ಆ ಮಾಹಿತಿ ನಿಮಗೆ ಕೊಡ್ತಾ ಹೋಗ್ತೀನಿ. ಇದು ಮೊದಲನೇದಾಗಿ BPL card ಯಾರ್ಯಾರು ಹೊಂದಿದ್ದೀರಿ ಅವರೆಲ್ಲರೂ ಕೂಡ ಈ ಯೋಜನೆಯ ಫಲಾನುಭವಿ ಆಗ್ಲಿಕ್ಕೆ ಮೊದಲ ಆದ್ಯತೆ ಇರುತ್ತೆ, ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ. ಹಾಗಂತೇಳಿ BPL ಕಾರ್ಡಲ್ಲಿ ಇರೋರೆಲ್ಲರಿಗೂ ಕೂಡ ಸಿಗುತ್ತಾ? ಕೆಲವರು ಇದರಲ್ಲಿ BPL card ಇದ್ರೂ ಕೂಡ ಕೆಲವರು ಸಿಗದೆ ಇರುವಂತ ಚಾನ್ಸಸ್ ಇರುತ್ತೆ. ಏನು ಅಂದ್ರೆ ಅವರ ತಲಾದಾಯ ಇದೆ, ಅಂದ್ರೆ ಆದಾಯ ಏನಿದೆ ಅದು 1 ರಿಂದ 1.5 ಲಕ್ಷದ ಒಳಗಡೆ ಮಾತ್ರ ಇರಬೇಕು. ಅದಕ್ಕಿಂತ ಹೆಚ್ಚಿತ್ತು ಅನ್ನೋದಾದ್ರೆ ನೀವು ಈ ಯೋಜನೆಯ ಫಲಾನುಭವಿ ಆಗೋದಿಲ್ಲ. ಯೂಶಲಿ BPL card ಇರೋರು ಎಲ್ಲರೂ ಕೂಡ ಬಡ ಮತ್ತು ಮಧ್ಯಮ ವರ್ಗದವ್ರು ಇರ್ತಾರೆ. ಸೊ 1.5 ಲಕ್ಷಕ್ಕಿಂತನೂ ಕೂಡ ಹೆಚ್ಚು ಇದರಲ್ಲಿ ತೋರಿಸಿರೋದಿಲ್ಲ. ತಹಶೀಲ್ದಾರ್ ಕಚೇರಿಯಲ್ಲಿ, ತಾಲೂಕು ಕಚೇರಿಯಲ್ಲಿ ನೀವು ಆದಾಯ ಪ್ರಮಾಣ ಪತ್ರವನ್ನು ಕೂಡ ಪಡೆದಾಗ ಅದಕ್ಕಿಂತ ಹೆಚ್ಚು ಕೂಡ ತೋರಿಸೋದಿಲ್ಲ. ಸೊ ಈ ಮೂಲಕ BPL card ಯಾರ್ಯಾರು ಹೊಂದಿದ್ದೀರಿ ಅವರೆಲ್ರಿಗೂ ಕೂಡ ಈ ಯೋಜನೆ ಅನುಕೂಲ ಆಗುತ್ತೆ. ಕೇಂದ್ರ ಸರ್ಕಾರ ಹೇಳ್ತಾ ಇರೋದು ದೇಶದಲ್ಲಿ 1 ಕೋಟಿ ಮನೆಗಳಿಗೆ ಈ ವರ್ಷ 1 ಕೋಟಿಯಷ್ಟು ಮನೆಗಳಿಗೆ ಪ್ರತಿ ಮನೆ ಮೇಲೂ ಕೂಡ ಈ ರೀತಿ ಸೋಲಾರ್ ರೂಫ್ ಟಾಪ್ ಅನ್ನು, ಅಂದ್ರೆ ನಿಮ್ಮ ರೂಫ್ ಮನೆಯ ಮೇಲ್ಛಾವಣಿ ಮೇಲೆ ಸೋಲಾರ್ ಪ್ಯಾನೆಲ್ ಅನ್ನ ಅಳವಡಿಸುವ ಗುರಿಯನ್ನ ಹೊಂದಿದೆ. ಸೊ ಇದಕ್ಕೆ 40% ಸಬ್ಸಿಡಿ ಹಣವನ್ನು ಕೂಡ ನಿಮಗೆ ನೇರವಾಗಿ ಹಣವನ್ನ ಕೊಡುತ್ತೆ. ಯಾರ್ಯಾರು ಡೀಲರ್ಸ್ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಡುತ್ತೆ. ಸೋಲಾರ್ ಖರೀದಿ ಮಾಡಲಿಕ್ಕೆ ಬೇಕಂತ ಡೀಲರ್ಸ್ ಯಾರು ಇರ್ತಾರೆ, ಶಾಪ್ಗಳಿರ್ತವೆ, ಅವುಗಳ ಮಾಹಿತಿಯನ್ನು ಕೂಡ ಕೊಡುತ್ತೆ. ನೀವು ಅಲ್ಲಿ ಹೋಗಿ ಪರ್ಚೇಸ್ ಅನ್ನ ಮಾಡಬೇಕಾಗತ್ತೆ. ಸೊ ಉಳಿದಂತ 60% ಅನ್ನ ನೀವು ಖರೀದಿ ಮಾಡಬೇಕು, ನೀವು ದುಡ್ಡನ್ನ ಖರ್ಚು ಮಾಡಬೇಕಾಗತ್ತೆ. ಉಳಿದ 40% ಸಬ್ಸಿಡಿ ನಿಮಗೆ ಸಿಗುತ್ತೆ. ಇದರಿಂದ ನಮಗೇನು ಅನುಕೂಲ ಆಗತ್ತೆ ಅಂತ ಇನ್ ಕೆಲವರು ಪ್ರಶ್ನೆ ಮಾಡ್ತಾರೆ. ನೀವು ನಿಮ್ಮ ಮನೆಗೆ ಸೋಲಾರನ್ನ ಬಳಕೆ ಮಾಡಬಹುದು. ನೀವು ಯಥಾಸ್ಥಿತಿಯಾಗಿ ಈಗ ಹೊರಗಡೆ ಏನು ಬಳಕೆ ಮಾಡ್ತಾ ಇದ್ರೆ ಬೇರೆ ಬೇರೆ ಕಂಪನಿಗಳಿಂದ, ಜೆಸ್ಕಾಂ, ಬೆಸ್ಕಾಂ ಸೇರಿದಂತೆ ಬೇರೆ ಬೇರೆ ವಿದ್ಯುತ್ ಕಂಪನಿಗಳಿದಾವಲ್ಲ, ಅವು ವರ್ಷಕ್ಕೊಂದ್ಸರಿ ವಿದ್ಯುತ್ ದರವನ್ನ ಹೆಚ್ಚು ಮಾಡ್ತಾ ಇದ್ದಾವೆ. ತಮಗೆ ಯಾವಾಗ ಬೇಕು ಖರ್ಚಾಗ್ತಾ ಇದೆ, ತುಂಬಾ ಆರ್ಥಿಕ ವೆಚ್ಚ ಹೆಚ್ಚಾಗ್ತಾ ಇದೆ ಅಂತಂದಾಗ ಸಹಜವಾಗಿ ನಮ್ಮ ಮೇಲೆ ಅಂದ್ರೆ ಗ್ರಾಹಕರ ಮೇಲೆ ಹೆಚ್ಚಿನ ಹೊರೆ ಹಾಕ್ತಾರೆ. ಯೂನಿಟ್ನ ಬೆಲೆ ಪ್ರತಿ ವರ್ಷನೂ ಕೂಡ ಹೆಚ್ಚಾಗ್ತಾ ಇರೋದನ್ನ ನೋಡ್ತಾ ಇದೀವಿ. ಸೊ ಈ ಹಿನ್ನೆಲೆಯಲ್ಲಿ ಸೋಲಾರನ್ನೇ ನೀವು ಮನೆಯಲ್ಲಿ ಬಳಕೆ ಮಾಡೋದ್ರಿಂದ 60% ರಿಂದ 70% ನೀವು ಮನಸ್ಸು ಮಾಡಿದ್ರೆ 100% ಕೂಡ ನೀವು ವಿದ್ಯುತ್ತನ್ನು ಸೋಲಾರ್ ಬಳಕೆ ಮೂಲಕ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ. ಆದರೆ ವಾಸ್ತವವಾಗಿ 60% ರಿಂದ 70% ನೀವು ವಿದ್ಯುತ್ತನ್ನ ಸೋಲಾರ್ ವಿದ್ಯುತ್ ಮೂಲಕನೇ ನೀವು ಬಳಕೆ ಮಾಡ್ಕೋಬಹುದು. ಹೇಗೆ ಇದನ್ನ ಇನ್ಸ್ಟಾಲ್ ಮಾಡ್ತಾರೆ ಮತ್ತು ಇದಕ್ಕೆ ಬೇಕಾದಂತ ದಾಖಲೆಗಳೇನು ಅದರ ಮಾಹಿತಿಯನ್ನು ಕೂಡ ಕೊಡ್ತೀನಿ. ಮೊದಲನೇದಾಗಿ ಹೇಗೆ ಇದು ಅಳವಡಿಸ್ತಾರೆ ಅಂತ ಅನ್ನೋದಾದ್ರೆ, ನೀವು ಮೊದಲು ಅಪ್ಲೈ ಮಾಡಬೇಕಾಗತ್ತೆ. ಹೇಗೆ ಅಪ್ಲೈ ಮಾಡಬೇಕು ಅದರ ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ವೆಬ್ಸೈಟ್ ಇದೆ, ಕೇಂದ್ರ ಸರ್ಕಾರ ನೀಡಿದಂಥ ವೆಬ್ಸೈಟ್ನಲ್ಲಿ ನೀವು ಮಾಹಿತಿಯನ್ನ ನೀಡಬೇಕು. ಆ ವೆಬ್ಸೈಟ್ PM ಸೂರ್ಯೋದಯ ಯೋಜನೆ ಅಂತ ಇದೆ. ಆ ಯೋಜನೆ ಇರುವಂಥ ವೆಬ್ಸೈಟ್ ಅನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲೂ ಮತ್ತು ಕೆಳಗಡೆ ಹೆಡ್ಲೈನಲ್ಲೂ ಕೂಡ ನಿಮ್ಮ ಮಾಹಿತಿಯನ್ನು ಕೊಟ್ಟಿರ್ತೀನಿ. ಆ ಲಿಂಕನ್ನು ಬಳಕೆ ಮಾಡಿಕೊಂಡು ನೀವು ಅಪ್ಲೈಯನ್ನು ಮಾಡಬೇಕು. ಹೇಗೆ ಅಪ್ಲೈ ಮಾಡಬೇಕು ಅಂತಂದರೆ, ಆ ಲಿಂಕ್ ನಾ ಏನು ಕೊಡ್ತೀನಲ್ಲ, ಆ ಲಿಂಕ್ PM ಸೂರ್ಯೋದಯ ಯೋಜನೆ ಅಂತೇಳಿ ಆ ಕ್ಲಿಕ್ ಮಾಡಿದ್ರೆ ಅಲ್ಲೊಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ಹೋಮ್ ಪೇಜ್ ಕಾಣಿಸುತ್ತೆ. ಸೊ ಆ ಹೋಮ್ ಪೇಜಲ್ಲಿ ಸ್ಟೇಟ್ ಮತ್ತು ಡಿಸ್ಟಿಕ್ ಅಂದರೆ ರಾಜ್ಯ ಮತ್ತು ಜಿಲ್ಲೆ ಅಂತ ಹೇಳಿ ಬಟನ್ ಇರುತ್ತೆ, ಆಯ್ಕೆ ಇರುತ್ತೆ. ಆ ಆಯ್ಕೆಯನ್ನು ನೀವು ಯಾವ ರಾಜ್ಯ ಮತ್ತು ಯಾವ ಜಿಲ್ಲೆ ಅಂತೇಳಿ ಆಯ್ಕೆ ಮಾಡ್ಕೊಂಡಾದ್ಮೇಲೆ ಏನೇನು ಮಾಹಿತಿಯನ್ನು ಕೇಳುತ್ತೆ ಅದೆಲ್ಲದನ್ನು ಕೂಡ ನೀವು ಭರ್ತಿ ಮಾಡಬೇಕು. ಅದರಲ್ಲಿ ಬಹಳ ಪ್ರಮುಖವಾಗಿ ಈಗ ನೀವು ಎಲೆಕ್ಟ್ರಿಕಲ್ ಬಿಲ್ ಏನು ಬಳಸ್ತಾ ಇದ್ದೀರಲ್ಲ, ಆ ಎಲೆಕ್ಟ್ರಿಕಲ್ ಬಿಲ್ನ ನಂಬರನ್ನು ಮಾಹಿತಿಯನ್ನು ಆ್ಯಡ್ ಮಾಡಬೇಕಾಗತ್ತೆ. ಸೊ ಇದರ ಜೊತೆಗೆ ಆ ಡೀಟೇಲ್ ಎಲ್ಲ ಕೂಡ ಇರುತ್ತೆ ನಿಮಗೆ. ಸೋಲಾರ್ ಪ್ಯಾನಲ್ ಡೀಟೇಲ್ ಎಷ್ಟು, ಏನು, ಎತ್ತ ಅನ್ನೋದ್ರ ಬಗ್ಗೆನೂ ಕೂಡ ಅದರ ಮಾಹಿತಿಯನ್ನು ಕೂಡ ನೀವು ಅಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಸೊ ಮನೆಯ ಮೇಲ್ಭಾಗದ ರೂಫ್ ಟಾಪ್ ಏನಿದೆ, ಮೇಲ್ಛಾವಣಿ ಇದೆ, ಎಷ್ಟು ಮೆಜರ್ ಇದೆ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಡಬೇಕು. ಯಾಕಂದ್ರೆ ಕೆಲವು ಮನೆಗಳು ತುಂಬಾ ಚಿಕ್ಕವಿರ್ತವೆ. ಸೊ ಅಂಥ ಚಿಕ್ಕ ಮನೆಗಳಲ್ಲಿ ರೂಫ್ ಟಾಪ್ ಮೇಲೆ, ಮೇಲ್ಛಾವಣಿ ಮೇಲೆ ಸೋಲಾರನ್ನ ಅಳವಡಿಸ್ಕೊಳ್ಬೋದು ಇಲ್ಲೋ ಅನ್ನೋದ್ರ ಬಗ್ಗೆನೂ ಕೂಡ ಕ್ರಾಸ್ ಚೆಕ್ ಮಾಡಬೇಕಾಗತ್ತೆ. ಆ ಕಾರಣಕ್ಕಾಗಿ ಮೆಜರ್ ಎಷ್ಟು ಸೈಜ್ ಸಿಗುತ್ತೆ, ಅವೈಲೇಬಲ್ ಸಿಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಇದೆ. ಕೆಲವ್ರದ್ದು ಮೇಲ್ಛಾವಣಿ ಮಧ್ಯದಲ್ಲೇ ನಿಮಗೆ ಮೇಲ್ಭಾಗದಲ್ಲಿ ನಿಮಗೆ ಕಿಟಕಿ ರೀತಿಯಾಗಿರುತ್ತೆ ನಿಮಗೆ ಮೇಲ್ಭಾಗದಲ್ಲಿ. ಸೊ ಅಥವಾ ಬೇರೆ ಇನ್ನೇನೋ ಕಾರಣಗಳಿಂದ ಅಲ್ಲಿ ನೀವು ಬಳಕೆ ಮಾಡೋಕ್ಕೂ ಆಗೋದಿಲ್ಲ. ಸೊ ಈ ರೀತಿಯಾಗಿ ಇದೆಯಾ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಚೆಕ್ ಮಾಡಲಾಗತ್ತೆ. ಏನೇನು ಡಾಕ್ಯುಮೆಂಟ್ಗಳು ಬೇಕಾಗತ್ತೆ ಅನ್ನೋದ್ರ ಮಾಹಿತಿಯನ್ನು ಕೂಡ ಕೊಡ್ತೀನಿ. ಒಂದು ಆಧಾರ್ ಕಾರ್ಡ್ ಇರಬೇಕು, ಇನ್ನೊಂದು ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಯಾಕಂದ್ರೆ 1 ರಿಂದ 1.5 ಲಕ್ಷದಷ್ಟು ಇರಬೇಕು ವಾರ್ಷಿಕ ಆದಾಯ. ಸೊ ಅದು 1ರಿಂದ 1.5 ಲಕ್ಷ. ಇದರ ಜೊತೆಗೆ ನಿಮಗೆ ಸ್ಥಳೀಯವಾಗಿ ನೀವು ಎಲ್ಲಿದ್ದೀರಲ್ಲ ಅದರ ನಿವಾಸ ಪ್ರಮಾಣ ಪತ್ರನೂ ಕೂಡ ಇರಬೇಕಾಗತ್ತೆ. ಮೊಬೈಲ್ ನಂಬರ್ ಅಂತೂ ಇದ್ದೇ ಇರುತ್ತೆ, ಆ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ಎಲೆಕ್ಟ್ರಿಕಲ್ ಬಿಲ್ ಇರಬೇಕಾಗತ್ತೆ, ಬ್ಯಾಂಕ್ ಪಾಸ್ಬುಕ್ ಇರಬೇಕು. ಇದರ ಜೊತೆಗೆ ಪಾಸ್ಪೋರ್ಟ್ ಸೈಜ್ 2 ಫೋಟೋ ಬೇಕಾಗತ್ತೆ ಮತ್ತು ರೇಷನ್ ಕಾರ್ಡ್, BPL card ಏನಿರುತ್ತಲ್ಲ ಆ ರೇಷನ್ ಕಾರ್ಡ್ ಇರಬೇಕಾಗತ್ತೆ. ಸೊ ಇಷ್ಟು ಏನು ದಾಖಲೆಗಳನ್ನು ನೀವು ಇರಿಸ್ಕೋಬೇಕಾಗತ್ತೆ. ಈ ದಾಖಲೆಗಳೆಲ್ಲವೂ ಕೂಡ ಇದ್ರೆ ನೀವು ಅಪ್ಲೈ ಮಾಡ್ಬೋದು. ಸೊ ಇದು ಹೇಗೆ ಅಂತಂದ್ರೆ, ನೀವು ಮೊದಲನೇದಾಗಿ ನೀವು ಭಾರತೀಯ ನಿವಾಸಿಗಳಾಗಿರ್ಬೇಕು, ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳೆಲ್ಲವೂ ಕೂಡ ಇರಬೇಕು. ಇನ್ನೊಂದು ಬಹಳ ಪ್ರಮುಖ ವಿಚಾರ ಅಂತಂದ್ರೆ, ನೀವು ಸರ್ಕಾರಿ ನೌಕರರಾಗಿರಬಾರ್ದು, ಇನ್ಕಮ್ ಟ್ಯಾಕ್ಸ್ ಕಟ್ತಿರಬಾರ್ದು. ಇದು ಬಹಳ ಪ್ರಮುಖವಾಗಿ ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ, ಯಾರ್ಯಾರು ತುಂಬಾ ಶ್ರಮಜೀವಿಗಳಿರ್ತಾರೆ, ಅವ್ರದ್ದು ತಲಾದಾಯನೂ ಕೂಡ ಹೆಚ್ಚಿರೋದಿಲ್ಲ, ಅಂಥವ್ರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ. ಯಾಕಂದ್ರೆ ಪ್ರತಿ ತಿಂಗಳು ನಮ್ಮ ರಾಜ್ಯದಲ್ಲಿ ಯಾಕೆ ಈ ಯೋಜನೆ ತುಂಬಾ ಹೆಚ್ಚು ಉಪಯೋಗಕಾರಿ ಆಗೋದಿಲ್ಲ ಅಂತಂದ್ರೆ, ನಿಮಗೆ ಈಗಾಗಲೇ BJP ಕಾಂಗ್ರೆಸ್ಸಲ್ಲಿರುವಂಥ ಸರ್ಕಾರ ಏನಿದೆ ಈಗಾಗಲೇ ಗ್ಯಾರಂಟಿ ಸ್ಕೀಮ್ ಮೂಲಕ ನಿಮಗೆ ಪ್ರತಿ ಮನೆಗೂ 200 ಯೂನಿಟ್ ಉಚಿತ ವಿದ್ಯುತ್ತನ್ನು ಕೊಡ್ತಾ ಇದೆ. ಅಪ್ ಟು ಅಲ್ಲಿವರೆಗೆ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಈಗ ಆಲ್ಮೋಸ್ಟ್ ಬಹುತೇಕ 1 ಕೋಟಿ 28 ಲಕ್ಷ ಮನೆಗಳಿಗೆಲ್ಲ ಕೂಡ ಉಚಿತವಾಗಿ ವಿದ್ಯುತ್ತನ್ನು ಬಳಕೆ ಮಾಡ್ಕೋತಾ ಇದ್ದಾರೆ. ಸೊ ಅದು ಯಾರ್ಯಾರು ಬಹುತೇಕ ಅದು ಅದರಲ್ಲಿ BPL card ಇದ್ದಾರೆ, APL card ಇದ್ದಾರೆ, ಸರ್ಕಾರಿ ನೌಕರರು ಕೂಡ ಇದ್ದಾರೆ, ಹೀಗೆ ಪ್ರತಿಯೊಬ್ಬರು ಕೂಡ ಇದ್ದಾರೆ. ಎಲ್ರಿಗೂ ಕೂಡ ನಾವು ಕೊಡ್ತೀವಿ ಅಂತ ಅನೌನ್ಸ್ ಅನ್ನ ಮಾಡಿದ್ರು. ಆ ರೀತಿಯಾಗಿ ಈಗ ಕೊಡ್ತಾ ಇದ್ದಾರೆ. ಹಾಗೊಂದು ವೇಳೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇದು ತುಂಬಾ ಯೂಸ್ಫುಲ್ ಆಗ್ತಾ ಇದೆ. ಯಾಕಂದ್ರೆ ಸೋಲಾರನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋದ್ರಿಂದ ವಿದ್ಯುತ್ ಬಿಲ್ ಪ್ರತಿ ತಿಂಗಳು ಬರುವಂತ ವಿದ್ಯುತ್ ದರ ಏನಿದೆ, ಬಿಲ್ ಏನು ಬರ್ತಾ ಇತ್ತು, 1000 ಬರ್ತಾ ಇತ್ತು, 600 ಬರ್ತಾ ಇತ್ತು, 400 ರೂಪಾಯಿ ಬರ್ತಾ ಇತ್ತು, ಕೆಲವ್ರದ್ದು 2000ದವರೆಗೂ ಕೂಡ ಬರ್ತಾ ಇತ್ತು. ಕೆಲವ್ರು ಯಾಕಂದ್ರೆ ಮನೆ ಒಳಗಡೆನೆ ಸೇವಿಂಗ್ ಮಿಷನ್ಸ್ಗಳನ್ನ ಇಟ್ಕೊಂಡು ಪವರ್ ಕನೆಕ್ಷನ್ ಅನ್ನ ಕೊಟ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಸೊ ಅಂಥ ಬಿಲ್ಗಳು ಜಾಸ್ತಿನೇ ಬರ್ತಾ ಇದ್ವು. ಅವುಗಳೆಲ್ಲವಕ್ಕೂ ಕೂಡ ಕಡಿವಾಣ ಹಾಕ್ಲಿಕ್ಕೆ ಈ ಸೋಲಾರ್ ಸಿಸ್ಟಮ್ ಏನಿದೆ, ವಿದ್ಯುತ್ ಬಳಕೆ ಮಾಡೋದು ತುಂಬಾ ಅನುಕೂಲಕಾರಿ ಆಗಲಿದೆ. ಇದ್ರ ಮೂಲಕ ಏನಂದ್ರೆ ಹೇಗೆ ಕನೆಕ್ಷನ್ ಇರುತ್ತೆ, ನಮ್ಮ ಮನೆಯ ಸೋಲಾರ್ ಕನೆಕ್ಷನ್ ಬರೀ ನಮ್ಮ ಮನೆಗೆ ಮಾತ್ರ ಸೀಮಿತ ಇರುತ್ತಾ ಅಂತ ನೋಡೋದಾದ್ರೆ ಇಲ್ಲ. ನಿಮಗೆ ಈ ಮೇಲ್ಭಾಗದಲ್ಲಿ ನಿಮ್ಮ ಮೇಲ್ಛಾವಣಿಯಲ್ಲಿ ಸೋಲಾರ್ ಕನೆಕ್ಷನ್ ಕೊಡ್ತಾರಲ್ಲ, ಅದರ ಕನೆಕ್ಷನ್ ನಮ್ಮ ಮನೆಗೂ ಕೂಡ ಇರುತ್ತೆ. ಅದರ ಜೊತೆಗೆ ಮೇನ್ ಪವರ್ ಸಪ್ಲೈಗೆ ಕನೆಕ್ಷನ್ ಕೊಡೋ ರೀತಿಯಾಗಿ ಕೂಡ ಇರುತ್ತೆ. ಆ ರೀತಿಯಾದಂಥ ಒಂದು ಸಿಸ್ಟಮ್ ಅನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಹೆಚ್ಚುವರಿಯಾಗಿ ಸೋಲಾರ್ ವಿದ್ಯುತ್ ಅನ್ನ ಉತ್ಪಾದನೆ ಮಾಡಲಿಕ್ಕೂ ಕೂಡ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಈ ವರ್ಷ 1 ಕೋಟಿ ಮನೆಗಳಿಗೆ ಸಂಪೂರ್ಣವಾಗಿ ಎಲ್ಲ ಮನೆಯ ಮೇಲ್ಛಾವಣಿಯ ಮೇಲೆ ಕೊಡಬೇಕು, ಸೋಲಾರ್ ಇನ್ಸ್ಟಾಲ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಿಮಗೆ ಸಂಪೂರ್ಣವಾಗಿ ಏನು ಕೊಡ್ತಾ ಇಲ್ಲ, 40% ಸಬ್ಸಿಡಿ ಹಣವನ್ನ ಕೊಡ್ತಾ ಇದ್ದಾರೆ. ಸೊ ಯಾರಿಗೆ ಇದು ಯೂಸ್ಫುಲ್ ಆಗತ್ತೆ ಅವರು ಅಪ್ಲೈ ಮಾಡ್ಬೋದು. ಹಾಗಾದ್ರೆ ನಾವೀಗ ಕರೆಂಟ್ ಬಿಲ್ಲು ನಾವು ಕಟ್ತಾ ಇಲ್ಲ, ನಾವು ಉಚಿತವಾಗಿ ನಮಗೆ ಸ್ಕೀಮ್ ಇದೆ, ರಾಜ್ಯ ಸರ್ಕಾರದ ಸ್ಕೀಮ್ ಇದೆ, ಹಾಗಾಗಿ ನನಗೀಗ ಅವಶ್ಯಕತೆ ಇಲ್ಲ ಅಂತ ಹೇಳೋರ ಸಂಖ್ಯೆನೇ ಜಾಸ್ತಿ. ಹೌದು, ಸಹಜ. ಆದ್ರೆ ಯಾರ್ಯಾರು ಈ ಯೋಜನೆಯ ಫಲಾನುಭವಿಗಳು ಇಲ್ವೋ, ರಾಜ್ಯ ಸರ್ಕಾರದ ಯೋಜನೆಯ ಫಲಾನುಭವಿಗಳು ಇಲ್ವೋ ಗ್ಯಾರಂಟಿ ಸ್ಕೀಮ್, ಅವರು ಇದನ್ನ ಬಳಕೆ ಮಾಡಬಹುದು. ಮುಂದೆ ಈ ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಇರುತ್ತೋ ಇಲ್ವೋ MP election ಆದ್ಮೇಲೆ ಅಂತ ಹೇಳಿ. ಆದ್ರೆ ರಾಜ್ಯ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ನಮ್ಮ ಗೃಹಜ್ಯೋತಿ ಸ್ಕೀಮ್ ಏನಿದೆ ಅದು ಕಂಟಿನ್ಯೂ ಇರುತ್ತೆ ನಿರಂತರವಾಗಿ. ಅದಕ್ಕೆ ಬೇಕಾದಂತ ಪ್ರತಿ ವರ್ಷದ ಹಣವನ್ನ ನಾವು ಮುಂಗಡವಾಗಿ ನಾವು ಕಾಯ್ದಿರಿಸ್ತಾ ಇದ್ದೀವಿ, ಅನುದಾನವನ್ನ ನಾವು ಮೀಸಲಿಡ್ತಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಮುಂದೆ ಹೇಗಿರುತ್ತೆ ಅನ್ನೋದನ್ನ ಕಾದ್ ನೋಡಬೇಕು. ಆದ್ರೆ ಕೇಂದ್ರ ಸರ್ಕಾರದ ಈ ಯೋಜನೆ ಏನಿದೆ ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ಕೂಡ ತುಂಬಾ ಅನುಕೂಲಕಾರಿ ಆಗ್ತಾ ಇದೆ. ಹಾಗೊಂದು ವೇಳೆ ಅದು ಕೂಡ ಇರಲಿ, ಇದು ಕೂಡ ಬರುತ್ತೆ, 40% ಬರೋದ್ರಿಂದ ನಮಗೆ ಮುಂದೆ ಬೇರೆ ಬೇರೆ ಕಾರಣಗಳಿಗೆ ಯೂಸ್ ಆಗುತ್ತೆ ಅಂತ ಹೇಳಿ ಅಪ್ಲೈ ಮಾಡೋರು ಏನಾದರೂ ಇದ್ರೆ ಖಂಡಿತವಾಗಿ ಕೂಡ ಅಪ್ಲೈ ಮಾಡಬಹುದು. ನಿಮಗೆ 40% ಸಬ್ಸಿಡಿ ಹಣವನ್ನು ಕೂಡ ಸಿಗುತ್ತೆ. ಅದೆಲ್ಲ ಕೂಡ ನೀವು ಏನು ಸಲ್ಲಿಕೆ ಮಾಡುವಂಥ ದಾಖಲೆಗಳಿಂದವೇ ಅವೆಲ್ಲವೂ ಕೂಡ ಪರ್ಫೆಕ್ಟ್ ಆಗಿದ್ರೆ, ಅಂದ್ರೆ ಅಧಿಕೃತವಾಗಿದ್ರೆ, ಒರಿಜಿನಲ್ ಡಾಕ್ಯುಮೆಂಟ್ಸ್ ಇದ್ರೆ ಖಂಡಿತವಾಗಿ ಕೂಡ ನಿಮಗೆ ಈ ಸ್ಕೀಮ್ನ ಫಲಾನುಭವಿ ಆಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯವಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈ ಯೋಜನೆ ಸಂಬಂಧಿಸಿದಂತೆ ಏನಾದರೂ ಪ್ರಶ್ನೆಗಳಿದ್ರೆ ಖಂಡಿತವಾಗಿ ಕೂಡ ಕಾಮೆಂಟಲ್ಲಿ ಪ್ರಶ್ನೆ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶರಣು ಹಂಪಿ, News 18.